ಪಾಕಿಸ್ತಾನದ ಮೇಲೆ ಮತ್ತೊಂದು ಭೀಕರ ದಾಳಿಯನ್ನ ನಡೆಸಲಾಗಿದೆ. ಪಾಕಿಸ್ತಾನ ವಿರುದ್ಧ ಇವತ್ತು ಬೆಳಗ್ಗೆ operation sindoor ಟೂ ನಡೆದು ಹೋಗಿದೆ. ಪಾಕ್ ಏರ್‌ಡಿಫೆನ್ಸ್ ರಾಡಾರ್ ಮೇಲೆಯೇ ಭಾರತ ದಾಳಿಯನ್ನ ಮಾಡಿದೆ, ಡ್ರೋನ್ ದಾಳಿಯನ್ನ ಮಾಡಿರೋದು. ಲಾಹೋರ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಡ್ರೋನ್ ದಾಳಿಯ ಮೂಲಕ ಕೆಡವಿ ಹಾಕಲಾಗಿದೆ. ಬಹಳ ದೊಡ್ಡ ಮಟ್ಟದ ಹಾನಿಯಾಗಿದೆ. ಲಾಹೋರ್ನಲ್ಲಿದ್ದಂತಹ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ದೊಡ್ಡ ಮಟ್ಟದ ಹಾನಿಯಾಗಿದೆ. ಪಾಕಿಸ್ತಾನದ ಏರ್ ಸ್ಪೇಸ್ ರಕ್ಷಣೆಗೆ ಇಡಲಾಗಿದ್ದಂತಹ H Q nine air defence system ಇದಕ್ಕೆ ದೊಡ್ಡ ಮಟ್ಟದಲ್ಲೇ ಹಾನಿಯಾಗಿದೆ. ಪಾಕಿಸ್ತಾನದ ಹಲವು ಪ್ರದೇಶಗಳ ಮೇಲೆ ಏಕಕಾಲಕ್ಕೆ ದಾಳಿ ನಡೆಸಲಾಗಿದೆ. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಪಾಕಿಸ್ತಾನದ ಹಲವು ನಗರಗಳ ಮೇಲೆ ಭಾರತೀಯ ಸೇನೆಯಿಂದ ಮುಗಿಬೀಳಲಾಗಿದೆ. ಪಾಕಿಸ್ತಾನದಿಂದ ಕ್ಷಿಪಣಿ ದಾಳಿ ಯತ್ನಕ್ಕೆ ಭಾರತ ಈ ರೀತಿಯಾಗಿರುವಂತಹ ಪ್ರತ್ಯುತ್ತರ ಕೊಟ್ಟಿದೆ. ಕ್ಷಿಪಣಿ ದಾಳಿ ಯತ್ನಕ್ಕೆ ಏರ್ ಡಿಫೆನ್ಸ್ ರಾಡಾರ್ ಅನ್ನ ಉಡೀಸ್ ಮಾಡಲಾಗಿದೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಉಡಾಯಿಸಲಾಗಿದೆ. ಭಾರತದಲ್ಲಿ S four hundred air defence system ಯಾವ ರೀತಿಯಾಗಿ ಇದೆಯೋ ಅದೇ ರೀತಿಯಾಗಿ ಪಾಕಿಸ್ತಾನದಲ್ಲಿ ಎಚ್ ಕ್ಯೂ ನೈನ್ ಅಂತ ಇದೆ. ಆ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ದೊಡ್ಡ ಮಟ್ಟದಲ್ಲಿ ಹಾನಿಯಾಗಿದೆ. ಇವತ್ತು ಬೆಳಗ್ಗೆ ನಡೆದಿರುವಂತಹ ಡ್ರೋನ್ ದಾಳಿಗಳು ಹಲವು ಭಾಗಗಳಲ್ಲಿ ಈ ರೀತಿಯಾಗಿರುವಂತಹ ಡ್ರೋನ್ ಅಟ್ಯಾಕ್ ಆಗಿದೆ. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಲ್ಲಿನ ನಾಗರಿಕರು ಅದರ ವಿಡಿಯೋವನ್ನ ಮಾಡ್ತಾ ಇರೋದನ್ನು ಕೂಡ ನೀವು ನೋಡ್ತಾ ಇದ್ದೀರಾ. Operation sindoor two, ಭಾರತದ ಆಪರೇಷನ್ ಸಿಂಧೂರ ಮುಗಿದಿಲ್ಲ ಅಂತ ಹೇಳಿದ್ರು ರಕ್ಷಣಾ ಸಚಿವರು ಈ ಹೇಳಿಕೆಯನ್ನು ಕೊಟ್ಟಿದ್ರು. ಅದಾದ ನಂತರ ಪಾಕಿಸ್ತಾನದಲ್ಲಿ ಯಾವ ರೀತಿಯಾಗಿರುವಂತಹ ಕಾರ್ಯಾಚರಣೆ ಮುಂದುವರೆದಿದೆ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ಭಾರತದ ದಾಳಿಗೆ ಪಾಕಿಸ್ತಾನದ ಡಿಫೆನ್ಸ್ ಸಿಸ್ಟಮ್ ಬಹುತೇಕ ಧ್ವಂಸ ಆಗಿರೋ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಲಾಹೋರ್ನ ಏರ್ ಡಿಫೆನ್ಸ್ ಈಗ ಸಂಪೂರ್ಣ ಧ್ವಂಸ ಆಗಿರೋ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಹಾಗಾದ್ರೆ ಲಾಹೋರ್ ಕಂಪ್ಲೀಟ್ ಆಗಿ ಏರ್ ಡಿಫೆನ್ಸ್ ಲೆಸ್ ಆಗೋಗಿತ್ಯಾ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ಇವತ್ತು ಬೆಳಗ್ಗೆ ಹಲವು ಭಾಗಗಳಲ್ಲಿ ಪಾಕಿಸ್ತಾನದ ಲಾಹೋರ್ ಸೇರಿದಂತೆ ಹಲವು ಭಾಗಗಳಲ್ಲಿ ಭಾರತದ ಡ್ರೋನ್ಗಳು ಅಟ್ಯಾಕ್ ಮಾಡಿದೆ ಅನ್ನುವಂಥದ್ದು, ಅದರ ಜೊತೆಗೆ ಪಾಕಿಸ್ತಾನದ air defence air defence defence system ಏನಿದೆ ಅದನ್ನು ಸಂಪೂರ್ಣವಾಗಿ ಕೆಡವಿ ಹಾಕಲಾಗಿದೆ ಅನ್ನುವಂಥ ಮಾಹಿತಿಗಳು ಕೂಡ ಬರ್ತಾ ಇದೆ. ಯಾವ ರೀತಿಯಾಗಿ ಈ ದಾಳಿ ನಡೆದಿತ್ತು, ಏನೆಲ್ಲ ಅಪ್ಡೇಟ್ಸ್ ಈ ಬಗ್ಗೆ ಸಿಗ್ತಾ ಇದೆ?
ಮಧು, ನಿನ್ನೆಯ ತನಕ ಒಂದು ಉತ್ತರ ಕೊಟ್ಟಿತ್ತು ಭಾರತ. ಅಂದರೆ ಭಯೋತ್ಪಾದಕರ ಮೇಲೆ ಯಾವ ರೀತಿ ಬಳಸಿದರೆ ಒಂದು ದೇಶ ಅದಕ್ಕೆ ನಾವು ತಕ್ಕ ಪಾಠ ಮಾಡ್ತೇವೆ ಅನ್ನುವಂಥದ್ದು ಒಂಬತ್ತು ಕಡೆಗಳ ದಾಳಿ ಮಾಡುವ ಮೂಲಕ ಒಂಬತ್ತು ಕಡೆಗಳಲ್ಲಿ ಒಂದು ಉತ್ತರವನ್ನು ಕೊಟ್ಟಿತ್ತು. ಅಲ್ಲಿನ ಸುಮಾರು ನೂರಕ್ಕೂ ಹೆಚ್ಚು ಜನರನ್ನು ಬಲಿ ಪಡೆದಿತ್ತು ನಮ್ಮ ದಾಳಿಗೆ. ಪಾಕಿಸ್ತಾನದಲ್ಲಿ ಭಯೋತ್ಪಾದಕರು ನೂರು ಜನ ಸತ್ತಿದ್ದಾರೆ, ನೂರು ಜನಕ್ಕೂ ಹೆಚ್ಚು ಮಂದಿ ಸತ್ತಿದ್ದಾರೆ ಅನ್ನುವಂಥದ್ದಿತ್ತು. ಆದರೆ ಇವತ್ತು ಎರಡನೇ ದಿನ ಬಹಳ ಮುಖ್ಯವಾಗಿರುವಂತಹ ಒಂದು ಹೊಡೆತ ಇದು. ಅದರಲ್ಲೂ ಕೂಡ ಏರ್ ಡಿಫೆನ್ಸ್ ಸಿಸ್ಟಮ್ನ ರೆಡಾರ್ ಇದು ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಯಾವುದೇ ಒಂದು ದೇಶಕ್ಕೆ ನಮ್ಮ ರೆಡಾರ್ಗಳು ಅಂದರೆ ಮೇಲ್ಗಡೆ ಏನು ಕೆಲಸಗಳು ಆಗ್ತಾ ಇರ್ತವೆ, ಕ್ಷಿಪಣಿ ದಾಳಿ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ರಾಕೆಟ್ ಲಾಂಚರ್ಸ್ ಇರ್ಬೋದು, ಇವೆಲ್ಲವನ್ನು ದಾಳಿ ಮಾಡುವಂತಹ ಸಂದರ್ಭಗಳಲ್ಲಿ ಇನ್ನೊಂದು ದೇಶದ ರಡಾರ್ಗೆ ಬಹಳ ಬೇಗ ಗೊತ್ತಾಗುತ್ತೆ. ಇದು ಬೆ ಇದು ಗೊತ್ತಾಗೋದ್ರಿಂದ ಅದನ್ನು ಅದಕ್ಕೆ ಪ್ರತ್ಯುತ್ತರವನ್ನು ಆ ದೇಶ ನೀಡುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ಅಂದರೆ ಒಂದು ಅಪಾಯವನ್ನು ತಪ್ಪಿಸುವಂಥ, ಈಗ ಇಸ್ರೇಲ್ ನೀವು ಕಂಪೇರ್ ಮಾಡಿದರೆ ಪ್ರತಿ ಅಪಾಯವನ್ನು ಕೂಡ ಇಂಥ ರಡಾರ್ಗಳೇ ತಪ್ಪಿಸಿದವೆ ಅನ್ನುವಂಥದ್ದು. ಆ ಮಟ್ಟಕ್ಕೆ ಅವರು ಸಫಿಸ್ಟಿಕೇಟೆಡ್ ಆಗಿರುವಂಥ ಇದನ್ನು ಬಳಕೆ ಮಾಡ್ತಾರೆ, ವಿಜ್ಞಾನವನ್ನು ಬಳಕೆ ಮಾಡ್ತಾರೆ ಅನ್ನುವಂಥದ್ದು. ಅದೇ ರೀತಿ ಇವತ್ತು ನಾವು ಕೊಟ್ಟಿರುವಂಥ ಹೊಡೆತ ಅಂದರೆ ಅಲ್ಲಿನ ರಡಾರ್ ಸಿಸ್ಟಮ್ನೇ ಹೊಡೆದಿರುವಂಥದ್ದು. ಈಗ ಒಂದು ರೀ ಒಂದು ರೀತಿಯಲ್ಲಿ ನಿನ್ನೆಯ ದಾಳಿ ಒಂದು ರೀತಿ ಇತ್ತು, ಇವತ್ತು ದಾಳಿ ಇನ್ನೊಂದು ರೀತಿ ಇರುವಂಥದ್ದು. ಹಾಗಾಗಿ ಪ್ರಮುಖವಾಗಿ ಏನೇನು ಅವರ ರಕ್ಷಣೆಗೆ ಧಾವಿಸ್ತವೆ, ಪಾಕಿಸ್ತಾನದ ರಕ್ಷಣೆಗೆ ಧಾವಿಸ್ತವೆ ಅಂಥವ್ರಿಗೆ ಹೊಡೆತ ಕೊಟ್ಟಿರುವಂಥದ್ದು. ಅದು ನಿಯಂತ್ರಣ ಮಾಡುವಂಥದ್ದು ರೆಡ್ ರೆಡಾರು, ಏರ್ ಡಿಫೆನ್ಸ್ ಎಲ್ಲೆಲ್ಲಿ ಏನೇನು ಮಾನಿಟರ್ ಆಗ್ತಾ ಇದೆ ಅನ್ನುವಂಥದ್ದನ್ನ ಮಾಹಿತಿಯನ್ನು ಸವ ರವಾನೆ ಮಾಡುವುದು, ಮತ್ತು ಎದುರಾಳಿ ದೇಶಗಳಿಂದ ಏನೇನು ಬರ್ತಾ ಇದೆ ನಮ್ಮ ದೇಶಕ್ಕೆ ಅನ್ನುವಂಥದ್ದು ರಡಾರ್ಗಳು ಒಂದು ರೀತಿಯಲ್ಲಿ ಕೆಲಸ ಮಾಡ್ತವೆ, ಮಾಹಿತಿ ಸಂಕೇತಗಳನ್ನು ಕಳಿಸ್ತವೆ. ಅಂಥ ರಡಾರ್ಗೆ ನಾವು ಹೊಡೆದಿರುವಂಥದ್ದು ಈಗ ಅದು ಖಚಿತವೂ ಕೂಡ ಆಗಿರುವಂಥದ್ದು. ಅಲ್ಲಿ ಜನರು ಕೂಡ ಮುಗಿಬಿದ್ದು ವಿಡಿಯೋಗಳನ್ನು ಮಾಡ್ಕೊಳ್ತಾ ಇರುವಂಥದ್ದು ನಮಗೆ ಗೊತ್ತಾಗ್ತಾ ಇರುವಂಥದ್ದು. ಸೊ ಇಂಥ ಹೊಡೆತಗಳು ಇನ್ನೂ ಇವೆ ಅನ್ನುವಂಥದ್ದು ಬಹಳ ಮುಖ್ಯ. ಅದರಲ್ಲೂ ಕೂಡ ನಿನ್ನೆ ಹೇಳಲಾಗಿತ್ತು ಆಪರೇಷನ್ ಟೂ ಸಿಂಧೂರ ಟೂ ನಡೆಯುತ್ತೆ ಅನ್ನುವಂಥದ್ದು. ಅದರ ಉತ್ತರ ಏನು ಆಪರೇಷನ್ ಸಿಂಧೂರ ಟೂ ಅಂದರೆ ಇದೆ. ಅಂದರೆ ಒಂದು ಕಡೆ ಅವರ ಡಿಫೆನ್ಸ್ ಸಿಸ್ಟಮ್ನ ಕೊಲ್ಯಾಪ್ಸ್ ಮಾಡ್ತಾ ಹೋದರೆ ಆ ದೇಶಕ್ಕೆ ಉಳಿಗಾಲ ಇಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಮತ್ತು ಅದು ಎಷ್ಟು ಇಲ್ಲಿವರೆಗೂ ಬಾಯಿ ಬಡ್ಕೊಳ್ತಾ ಇತ್ತು ಅದೆಲ್ಲವೂ ಕೂಡ ಬರೀ ಉತ್ತ ಉತ್ತರನ ಪೌರುಷ ವಲಯ ಮುಂದೆ ಅನ್ನುವಂಥ ರೀತಿಯಲ್ಲಿ ಆಗ್ತಾ ಇದೆ. ಅದರ ಜೊತೆಗೆ ಇವತ್ತಿನ ಡಿಫೆನ್ಸ್ ಸಿಸ್ಟಮ್ಗೆ ಕೈ ಹೊಡೆತ ಕೊಟ್ಟಿರುವಂಥದ್ದು ಮತ್ತೊಂದು ನಮ್ಮ ಪ್ರಮುಖ ಭಾರತದ ಪ್ರಮುಖ ಸಾಧನೆಯೇ ಅಂತ ಹೇಳ್ಬೋದು ಮಧು.
Okay, thank you Manju.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.